Bagepalli ತಾಲೂಕಿನ ಪುಲವರಪಲ್ಲಿ ಕಡೆಯಿಂದ ಶಾಲಾ ಮಕ್ಕಳನ್ನ ಹೊತ್ತು ಬಂದ ಸತ್ಯಸಾಯಿ ಶಾಲಾ ವಾಹನವು ಚಾಲಕನ ಅಜಾಗರೂಕತೆಯಿಂದ ರಸ್ತೆ ದಾಟುವ ವೇಳೆ ವೇಗವಾಗಿ ಬಂದು ಲಾರಿಗೆ ಡಿಕ್ಕಿ ಹೊಡೆದಿದೆ. ಇದರ ಪರಿಣಾಮವಾಗಿ ಶಾಲಾ ವಾಹನದಲ್ಲಿದ್ದ ಹತ್ತಕ್ಕೂ ಹೆಚ್ಚು ಮಕ್ಕಳು ಗಾಯಗೊಂಡಿದ್ದಾರೆ. ಅಲ್ಲಿಗೂ ಲಾರಿ ಚಾಲಕ ಶಾಲಾ ಬಸ್ಸನ್ನ ತಪ್ಪಿಸಲು ಸಾಕಷ್ಟು ನಿಯಂತ್ರಣ ಮಾಡಿದ್ದು ರಸ್ತೆ ವಿಭಜಕದ ಮೇಲೆ ಹತ್ತಿಸಿದ್ದಾರೆ. ಆದರೂ ಹಿಂಭಾಗದ ಶಾಲಾ ಬಸ್ಗೆ ತಾಕಿ ಅಪಘಾತ ಸಂಭವಿಸಿದೆ. ತಕ್ಷಣ ಗಾಯಗೊಂಡವರನ್ನು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ.
ನಮ್ಮದು ಹೊಸಕೋಟೆ, ಏಯ್ತ್ನೇ ಕ್ಲಾಸು. ನಾವು ಇದು ಊರಿಂದ ಸ್ಕೂಲ್ ಹೋಗ್ತಿದ್ರೆ ಟರ್ನಿಂಗ್ ಮಾಡೋ ಹತ್ರ ಬಸ್ ಲಾರಿ ಬಂದು ಗುದ್ದಿದ್ದು. ದೊಡ್ಡ ದೊಡ್ಡಲ್ಪಲ್ಲಿ ಕ್ರಾಸು.
ಟರ್ನ್ ಮಾಡ್ತಾ ಇದ್ರ
ಟರ್ನ್ ಟರ್ನ್ ಮಾಡ್ತಾ ಲಾರಿ ಬಂದು
ನೀವು?
ಒಂದು ಅರವತ್ತು ಅರವತ್ತು ಜನ ಇರ್ತಾರೆ.
ಆ ಅರವತ್ತು ಜನ.
ಇವಾಗ ಹೆಸರು ಗೊತ್ತಿಲ್ಲ.
ಗೊತ್ತಿಲ್ಲ.
ಅಪಘಾತ ವಿಷಯ ತಿಳಿಯುತ್ತಿದ್ದಂತೆ ತಹಶೀಲ್ದಾರ್ ಮನೀಷಾ ಪತ್ರಿ, ಬಿಒ ವೆಂಕಟೇಶಪ್ಪ, ಶಿಕ್ಷಣ ಸಮನ್ವಯಾಧಿಕಾರಿ ಆರ್ ವೆಂಕಟರಾಮ್, ದೈಹಿಕ ಶಿಕ್ಷಣ ಪರಿವೀಕ್ಷಕ ಆರ್ ರಂಗನಾಥ್, ಆರಕ್ಷಕ ವೃತ್ತ ನಿರೀಕ್ಷಕ ಪ್ರಶಾಂತ್ ಆರ್ ವರ್ಣಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸತ್ಯನಾರಾಯಣ ರೆಡ್ಡಿ ಮತ್ತಿತರರು ಆಸ್ಪತ್ರೆಗೆ ದೌಡಾಯಿಸಿ ಮಕ್ಕಳ ಯೋಗಕ್ಷೇಮ ವಿಚಾರಿಸಿ ಧೈರ್ಯ ತುಂಬಿದ್ದಾರೆ. ಅಪಘಾತದಲ್ಲಿ ಸತ್ಯಸಾಯಿ ಶಾಲಾ ವಿದ್ಯಾರ್ಥಿಗಳು ಗಾಯಗೊಂಡಿದ್ದು, ಪೋಷಕರು ಚಾಲಕನ ನಿರ್ಲಕ್ಷ್ಯಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Subbu, E news TV, Bagepalli.